ಶಿಡ್ಲಘಟ್ಟ ತಾಲೂಕಿನ ಪಾಪಾಗ್ನಿ ನದಿ ದಡದಲ್ಲಿ ನೆಲೆಸಿರುವ ತಲಕಾಯಲ ಬೆಟ್ಟದ ಶ್ರೀ ಭೂನೀಳ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಮೇಲುಕೋಟೆಯ ಯದುಗಿರಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜಿಯರ್ ಸ್ವಾಮಿ ಭೇಟಿ ನೀಡಿದರು. ಶ್ರೀ ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ನೆರೆದಿದ್ದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಜಗದಾಚಾರಿ ಶ್ರೀ ರಾಮಾನುಜಾಚಾರ್ಯರು ಸಮಾಜದಲ್ಲಿನ ಅಂದಿನ ಅಂಕುಡೊಂಕುಗಳನ್ನು ತಿದ್ದಿದ ಪರಿಣಾಮ ಇಂದು ದೇವಾಲಯಗಳಲ್ಲಿ ಬಡವ ಬಲ್ಲಿದ ಜಾತಿ ಎನ್ನದೆ ಎಲ್ಲರೂ ಆ ಭಗವಂತನ ದರ್ಶನ ಮಾಡಿ ಸೇವೆ ಮಾಡಲು ಇಲ್ಲಿ ಸೇರುವಂತಾಗಿದೆ ಎಂದರು. ಶ್ರೀನಿವಾಸನು ತಿರುಪತಿಯಲ್ಲಿ ಮಾತ್ರವೇ ಇಲ್ಲ, ಭಕ್ತರಿಗೆ ದರ್ಶನ ಮಾಡಲು ದೇಶದ ನಾನಾ ಕಡೆ ನೆಲೆಸಿದ್ದು ಇಲ್ಲೂ ಆತನೇ ಇದ್ದಾನೆ. ಆತನ ದರ್ಶನಕ್ಕೆ ಇಲ್ಲಿಗೆ ಬಂದಿದ್ದು ನನಗೆ ಅತೀವ ಸಂತಸ ತಂದಿದೆ ಎಂದರು.
ಸುತ್ತೋದು, ಭಕ್ತರನ್ನು ನೋಡೋದು, ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು, ಪಾಪ ಇವ್ರನ್ನೆಲ್ಲ ಚೆನ್ನಾಗಿಟ್ಟಿರು, ಅವ್ರದ್ದು ಏನೇನು ಆಸೆ ಆಕಾಂಕ್ಷೆಗಳಿದೆಯೋ ಅದನ್ನೆಲ್ಲ ಈಡೇರಿಸ್ಕೊಡು. ನಾನು ಬರುವಾಗ ಯೋಚನೆ ಮಾಡ್ತಾ ಇದ್ದೆ, ನಮ್ಮ ಶ್ರೀಕಾರಿ ಹತ್ರ ಹೇಳ್ತಾ ಇದ್ದೆ, ಇವಾಗಲೇ ಇಷ್ಟು ಬಿಸಿಲಿದೆ, ಇನ್ನು ಸಮ್ಮರ್ನಲ್ಲಿ ಎಷ್ಟಿದೆ ಅಂತ. ನಾನು ಅದಕ್ಕೆ ಈ ಸ್ವಾಮಿ ಮಾಡಿದೆ, ಒಳ್ಳೆ ಮಳೆ ಆಗಲಿ ಈ ಕ್ಷೇತ್ರದಲ್ಲಿ, ಒಳ್ಳೆ ಮಳೆ ಆಗಲಿ, ತಂಪಾಗಿರಲಿ, ರೈತರೆಲ್ಲ ಚೆನ್ನಾಗಿರ್ಬೇಕು. ರೈತರಿಗೆ ನಾನಲ್ಲಿ ಬರುವಾಗ ಇವ್ರ ಹತ್ರ ಹೇಳ್ತಾ ಇದ್ದೆ, ಬರಡು ಭೂಮಿ ಅಂತಾರೆ, ಎಷ್ಟು ಹಸಿರು ಹಸಿರಾಗಿದೆ, ಏನ್ ಕಾರಣ ಇರ್ಬೋದು ಅಂತ ಅಂದ್ಕೊಂಡೆ. ಈ ಬೆಟ್ಟದ ಮೇಲಿರುವಂತಹ ಈ ಮಸ್ತಕಾಚಲಾಧೀಶ ಇದನ್ನೆಲ್ಲ ಅವನ ಕಟಾಕ್ಷ ಈ ಭೂಮಿ ಮೇಲೆಲ್ಲ ಬಿದ್ದಿದೆ.
ಪ್ರತಿನಿತ್ಯ ಭಗವಂತನ ನಾಮ ಜಪ ಮಾಡಬೇಕು. ಪಾರಾಯಣ, ವೇದ ಸ್ತೋತ್ರ ಎಂದರೆ ಮತ್ತೇನೂ ಇಲ್ಲ. ಭಗವಂತನ ದರ್ಶನ ಮಾಡಿ ಆತನ ಗುಣಗಾನ ಮಾಡುವುದಷ್ಟೇ. ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿ ಬದುಕನ್ನು ಸಾರ್ಥಪಡಿಸಿಕೊಳ್ಳಬೇಕೆಂದರು. ದೇವಾಲಯದಲ್ಲಿ ಪೂಜೆ ಆಶೀರ್ವಚನ ನಂತರ ಬೆಟ್ಟದ ಮೇಲೆ ಹತ್ತಿ ಅಲ್ಲಿನ ಮೂಲ ದೇವರಿಗೆ ಪೂಜೆ ಸಲ್ಲಿಸಿದರು. ಬೆಟ್ಟದ ಮೇಲಕ್ಕೆ ಹತ್ತಲು ಭಕ್ತರಿಗೆ ನೆರವಾಗುವಂತೆ ರಸ್ತೆ ನಿರ್ಮಿಸಲು ಶ್ರೀಗಳು ದೇವಾಲಯದ ಅಭಿವೃದ್ಧಿ ಸಮಿತಿಗೆ ಕೋರಿದರು. Chhaya Ramesh, CTV news, Sidlaghatta.